ಲೋ ಮಂಜ, ಬಾರೋ, ಸರ್ನ್ ಕರ್ಕೊಂಡೋಗೋಣ ಅವನ್ನ. ಆಮೇಕಿಂದ ಏನಿಲ್ಲ. ಆ ಮುಳ್ಳೇನಾರ ಹೊಟ್ಟೆ ಒಳಗೆ ಹೋದ್ರೆ ಆಮೇಲೆ ಹೊಟ್ಟೆ ಕುಯ್ಬೇಕು, ಅದು ಇದು ಅಂತಾರೆ ಡಾಕ್ಟ್ರು. ಬಾ ಜಲ್ದಿ ಕರ್ಕೊಂಡೋಗೋಣ ಅವನ್ನ.
ಕರ್ಕೊಂಡೋಗೋಣ ಕರ್ಕೊಂಡೋಗೋಣ. ನಡಿ ನಡಿ ಹೋಗೋಣ. ಎಂತ ಚೆನ್ನಾಗಿರ Fish fry ಮಾಡಿದ್ವಿ, ಇದನ್ ತಿನ್ನಕ್ಕೆ ಆಗ್ತಿಲ್ವಲ್ಲ. ಅಯ್ಯೋ ದೇವ್ರೇ.
ಲೋ ಮಂಜ, ಏನ್ ಮಾಡ್ತಿದ್ಯೋ? ಇನ್ನು ಅಲ್ಲೇ ನಿಂತ್ಕೊಂಡು, ಬಾರೋ ಹೋಗೋಣ.
ಕಣಲ್ಲ ಬಂದೆ, ನಡಿ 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 ಹೋಗೋಣ.
ಲೋ ಮಂಜ, ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಡಾಕ್ಟ್ರು ಬರೋದು ಇನ್ನೂ 10 ಗಂಟೆ ಮ್ಯಾಲೆ ಕಣು. ಅವರು ಬರೋದು ಲೇಟ್ ಆಗ್ತೈತಿ. ಅಲ್ಲಿ ಹೊಸ್ದಾಗೊಂದು ಪ್ರೈವೇಟ್ ಹಾಸ್ಪಿಟ್ಲ್ ಓಪನ್ ಆಯ್ತಲ್ಲ, ಅಲ್ಲಿ ಕರ್ಕೊಂಡೋಗೋಣ. ಹಾ.
ನಡಿ ಕರ್ಕೊಂಡೋಗೋಣ. ಆಮೇಕಿಂದ ದುಡ್ಡು ದುಡ್ಡು ಬೇಕಲ್ಲ ಪ್ರೈವೇಟ್ ಹಾಸ್ಪಿಟ್ಲಿಗೆ.
ಏ ಈಗ ಫಸ್ಟ್ ಕರ್ಕೊಂಡೋಗೋಣ ಬಾರು, ಆಮೇಲೆ ನೋಡೋಣ ದುಡ್ಡು ಪಡ್ಡು. ಅವ್ರೇನ್ ದುಡ್ಡೇನು ಈಗಲೇ ಕೇಳಲ್ಲ, ಬಾ.
ನಡಿ ನಡಿ ಹೋಗೋಣ.
ಲೋ ಮಂಜ, ಒಳಗೆ ಡಾಕ್ಟ್ರ್ ಅವ್ರೇನೋ ನೋಡ್ಕೊಂಬತ್ತೀನಿ, ನೋಡ್ಕೊಂಬತ್ತೀನಿ, ಇಲ್ಲಾಂದ್ರೆ ನೀನೇನೆ?
ಇಲ್ಲ ಕಣ, ಹೋಗಿ ನೋಡ್ಕೊಂಬಾಗು. ನೀನು ನೋಡ್ಕೊಂಬಂದು ಹೇಳು ನನಗೆ.
ಯಾಕೋ ಮಂಜ, ದಾವದ್ದು ನಿಂಗೆ ಆತು ಅಂತ ಬೇಜಾರಾಗ್ತೈತೆ? ಹಾ.
ಏ ಏನಿಲ್ಲ ಕಣ, ದಾವದು ನಿಂಗೆ ಆತು ಅಂತ ಬೇಜಾರೇನಿಲ್ಲ. ಆದ್ರೆ ನಾವು ಕಷ್ಟಪಟ್ಟು ಹಿಡಿದು ಸುಟ್ಕೊಂಡು ತಿಮ್ಮನ ತಿಕ್ಕಿದ್ ಮೀನು ಸುಮ್ಕೆ ವೇಸ್ಟ್ ಆತಲ್ಲ ಅಂತ ಬೇಜಾರಾಗ್ತೈತಿ.
ಅರೇ ಮಂಜುಂದಣ್ಣ, ನಿಮ್ದು ಕ್ಯಾಗೆ ಮಾತಾಡ್ತಾರೆ?
ಏ ಸುಮ್ಕಿರೋ ದಾವದ, ನೀನ್ ಆತು ಮಾತಾಡ್ಬೇಡ, ಆಮೇಕಿಂದ ಮುಳ್ಳು ಸಿಗಾಕೊಂಡ್ರೆ ಒಳಕ್ ಹೋಗ್ತೈತೆ. ಸುಮ್ಕಿರು ಸುಮ್ಕಿರು.
ಲೋ ಮಂಜ, ನಿಂಗೆ ಒಂದೀಟನ ಬೈಯಲು ಕಣ. ತಡಿ, ನಾನು ಹೋಗಿ ಇದು ನೋಡ್ಕೊ ಬರ್ತೀನಿ, ಡಾಕ್ಟ್ರ್ ಅವರೇ ಅಂತಾನ.
ಸುಮ್ಕಿರೋ ದಾವುದ, ಯಾತು ಆಗಲ್ಲ ನಿನಗೆ. ಬೇಡ್ಕ ನಿಮ್ಮ ಅಲ್ಲ ದೇವ್ರನ್ನ ಬೇಡ್ಕ ಬೇಡ್ಕ ಆಗ್ತಿ ಒಳ್ಳೆ. ಲೋ ಇದಾತದಲ್ಲ ಕಿರಣ, ಅದನ್ನ ತೆಳ್ಳಗಾಡಿ ಅಂತದ ಚೇರ್ ಕುರ್ಚಿ ಅಂತ ತಕೊಂಬಂದಿದ್ಯಲ್ಲ, ಇದ್ಯಾತಲ್ಲ ಇದು?
ಏ ಹೋಗಿ ಡಾಕ್ಟ್ರಿಗೆ ಹೋದೆ, ಹಿಂಗೆ ನಮ್ಮ ಹುಡುಗಿಗೆ ಮುಳ್ಳು ಚುಚ್ಕೊಂಡ್ಬಿಟ್ಟೈತೆ ಹಂಗೆ ಅಂತಾನ. ಅದಕ್ಕೆ ಹೋಗು ಹೋಗು, ವೀಲ್ ಚೇರ್ ತಕೊಂಡೋಗಿ ಕುಂಡಿಸ್ಕೊಂಬ ಹೋಗು ಅಂತ ಕಳ್ಸಿರು ಕಣೋ. ಅರೇ ಕಿರಣ್ ಅಣ್ಣ, ನಮ್ದು ಗಂಟ್ಲು ಒಳಗೆ ಮುಳ್ಳು ಚುಚ್ಚಿರೋದು ಇಲ್ಲ, ವೀಲ್ಡು ಚೇರ್ಗೆ ಯಾಕೆ ಬೇಕು?
ಲೇ ಸುಮ್ಕಿರಲ್ಲ ದಾವುದ, ನೀನ್ ಏಳ್ ಸತಿನಲ್ಲ ಹೇಳೋದು, ಮಾತಾಡ್ಬೇಡ ಅಂತನ. ಸುಮ್ಕಿರು, ಡಾಕ್ಟರ್ ಹೇಳೋರು ಅಂದ್ಮೇಲೆ ಕೇಳ್ಬೇಕು. ಕುಕ್ಕ ನಡಿ.
ಬಾರದೌದ ಕುಕ್ಕ, ಕರ್ಕೊಂಡು ಹೋಗ್ತೀನಿ.
ನಡಿಯಲ್ಲ, ಕರ್ಕೊಂಡು ಆಸ್ಪತ್ರೆ ಒಳಗೆ ನಡಿಯಲ್ಲ. ಲೋ ಎಲ್ಲಲ್ಲ ಕಿರಣ, ಡಾಕ್ಟ್ರೇ ಇಲ್ವಲ್ಲ ಇಲ್ಲಿ, ಒಬ್ರು ಪೇಷಂಟುನು ಇಲ್ವಲ್ಲ.
ಏ ಇಲ್ಲೇ ಇದ್ರು ಕಣಲ್ಲ, ನಾನು ಬಂದಾಗ ಹೋಗಿ ಕರ್ಕೊಂಬೋಗ್ರಿ ಅಂತ ಅಂದ್ರ, ಅದಕ್ಕೆ ಇದನ್ನ ತಕೊಂಡ್ ಬಂದೆ ನಾನು. ಎತ್ಲಾಗ ಹೋಗ್ಯಾರ, ಕೂಗ್ತೀನಿ ತಡಿ. ಡಾಕ್ಟ್ರೇ, ಹ್ಞೂ ಡಾಕ್ಟ್ರೇ.
ಯಾರಿಲ್ಲಿ ಪೇಷಂಟು?
ಅಗಳಲ್ಲ ಮಂಜ ಬಂದ್ರು ಅನ್ಸುತ್ತೆ ಡಾಕ್ಟ್ರು. ಹ್ಞೂ ಸಾ ಇವರೇ ಪೇಷಂಟು. ಕಿರಣ್ ಒಂದು ಅಣ್ಣ, ಇವರು ಡಾಕ್ಟ್ರಿಗೆ ಇದ್ದಾರೆ.
ಊನಲ್ಲ ಕಿರಣ, ಇವ್ರೇನಲ್ಲ ಡಾಕ್ಟ್ರು ಹಿಂಗವ್ರೆ?
ಯಾಕಪ್ಪ? ನಾನು ಡಾಕ್ಟ್ರ್ ಅಲ್ಲ ಅಂತಾನೆ, ಅದೇ ಬರೇ ಮೈಯಾಗ ಬಂದಿರೋದಕ್ಕೇನು ಹಂಗ ಅನ್ಕೊಂತಿದ್ದೀರಾ? ಆ?
ಹಾ, ಹ್ಞೂ
ಏನಂದ್ರೆ ನಮ್ಮ ಆಸ್ಪತ್ರೆಗೆ ಇವು ನರ್ಸ್ ಓದ್ತಿರೋವು ಹುಡುಗರು ಬಂದಿದ್ವು. ಆ ಹುಡುಗರ್ಗೆ ನಾನು ಕಿಡ್ನಿ, ಕಳ್ಳು, ಇವು ಹೃದಯ, ಜಠರ, ಶ್ವಾಸಕೋಶ ಎಲ್ಲ ತೋರಿಸ್ತಿದ್ದೆ. ಅದಕ್ಕೆ ಬರೇ ಮೈಯಾಗಿದ್ದೆ. ಎಲ್ಲ ತೋರಿಸ್ತಿದ್ನಲ್ಲ ಬಿಚ್ಚಿ. ಅದಕ್ಕೆ.
ಏನ್ ಸರ್, ಹಂಗಾರೆ ಆ ಹುಡುಗರಿಗೆಲ್ಲ ನೀವು ನಿಮ್ಮ ದೇಹದೊಳಗಿರವ ಕಿಡ್ನಿ, ಇದು ಜಠರ ಮತ್ತೆ ಹೃದಯ ಎಲ್ಲ ಬಿಚ್ಚಿ ತೋರ್ಸಿರೆ?
ಹ್ಞೂ ಮತ್ತೀಗ ಡಾಕ್ಟ್ರು ಅಂದಮೇಲೆ ಎಲ್ಲ ನಾ ತೋರಿಸ್ಬೇಕು. ಯಾವುದು ಮುಚ್ಚುಮರೆ ಮಾಡಬಾರ್ದು. ಡಾಕ್ಟ್ರು ತಕ್ಕ ಬಂದ್ಮೇಲೆ ಸುಳ್ಳು ಹೇಳ್ಬಾರ್ದು, ಹಂಗೆ ಡಾಕ್ಟ್ರುನು ಸುಳ್ಳು ಹೇಳಕ್ ಹೋಗ್ಬಾರ್ದು. ಈಗ ಹುಡುಗರು ಕಲ್ಕೊಂಬಕ್ ಬಂದವಿ, ಈಗ ಹೃದಯ ಎಲ್ಲೈತೆ, ಕಿಡ್ನಿ ಎಲ್ಲೈತೆ ಅಂತನ ತೋರಿಸ್ತಿದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗ್ಬೇಕು ಹೇಳು ಮತ್ತೆ? ಆ ಚಿತ್ರನೋ ಗೊಂಬೆನೋ ಇಕ್ಕಿ ತೋರ್ಸಿದ್ರೆ ಅವಕ್ಕೆ ಗೊತ್ತಾಗೋದಾದ್ರೂ ಹೆಂಗ್ ಹೇಳು?
ನೀವ್ ಹೇಳೋದು ಸರಿ ಸರ್.
ಅದಕ್ಕೆ ಎಲ್ಲ ತೋರಿಸ್ತಿದ್ನಾ, ಬಟ್ಟೆ ಬಿಚ್ಚಾಕಿದ್ದೆ. ಅದಕ್ಕೆ ನೀವು ನಿಮ್ಮ ಹುಡುಗ ಏನೋ ಹುಷಾರಿಲ್ಲ ಅಂತನ ಎಮರ್ಜೆನ್ಸಿ ಅಂತ ಕೂಗಿರಲ್ಲ, ಅದಕ್ಕೆ ಓಡ್ ಬಂದೆ. ಏನಾಗೈತೆ?
ಸರ್ ಅದು
ಯಾರು ಪೇಷಂಟು? ಅವ್ರು ಮಾತಾಡ್ಲಿ.
ದಾವುದ ದಾವುದ, ನೀನು ಮಾತಾಡು. ಹಾ ಸಾ ಸಾ ಮೀನಂದು ಮುಳುದು ಇಲ್ಲ, ಅದು ಗಂಟ್ಲದು ಸಿಕ್ಕಾಕೊಂಡೈತೆ.
ಹೌದಾ, ಮುಳ್ಳು ಸಿಕ್ಕಾಕೊಂಡೈತಾ? ಹಂಗಾದ್ರೆ ನಾನೊಂದು ಟೆಸ್ಟ್ ಬರ್ಕೊಡ್ತೀನಿ. ಯೂರಿನ್ ಟೆಸ್ಟು, ಬ್ಲಡ್ ಟೆಸ್ಟು, ಆಮೇಲೆ ಇದು ಮಲದ ಟೆಸ್ಟು ಎಲ್ಲ ಮಾಡಿಸ್ಕೊಂಡು ಬನ್ನಿ ಹೋಗಿ.
ಅದು ನಮ್ಮ ಹುಡುಗಗೆ ಗಂಟ್ಲಾಗೆ ಮುಳ್ಳು ಸಿಕ್ಕಾಕೊಂಡಿರೋದು. ಅದಕ್ಕೆ ನೀವು ಉಚ್ಚೆ ಟೆಸ್ಟು, ಆಮೇಲೆ ಮಲದ ಟೆಸ್ಟು ಅಂತ ಏನೇನೋ ಹೇಳ್ತಿದ್ದೀರಲ್ಲ ಸರ್.
ಡಾಕ್ಟ್ರು ನಾನು, ನೀನು?
ನೀವೇ ನೀವೇ ಸರ್, ನೀವೇ ಸರ್.
ಹಂಗಾರೆ ಹೋಗಿ ಎಲ್ಲದು ಟೆಸ್ಟು ಮಾಡಿಸ್ಕೊಂಡು ಬನ್ನಿ. ಆಮೇಲೆ ನೋಡ್ತೀನಿ.
ಲೋ ಕಿರಣ, ಇವನು ಯಾವ ಸೀಮೆ ಡಾಕ್ಟರ್ ಅಲ್ಲ, ಮುಳ್ಳು ಸಿಕ್ಕಾಕೊಂಡೈತೆ ಅಂದ್ರೆ ಎಂತದೋ ಟೆಸ್ಟ್ ಮಾಡಿಸ್ಕೊಂಬ ಅಂತ ಬೇರೆ ಹೇಳ್ತಾನೆ.
ಲೋ ಸುಮ್ಕಿರಲ್ಲ ಇವನೊಬ್ಬ. ಈಗಿನ ಕಾಲದಾಗೆ ಡಾಕ್ಟರ್ ಹೇಳ್ದಂಗೆ ಕೇಳ್ಬೇಕು. ಆಮೇಕಿಂದ ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನು? ನಡಿ, ಕರ್ಕೊಂಡೋಗೋಣ.
ನಡೆಯಲ್ಲ ದಾವುದ, ಉಚ್ಚೆ ಅಂತ ಇಟ್ಕೊಡು ಒಂದ್ ಬಾಟ್ಲೊಳಕ್ಕೆ, ಒಂದ್ ವಾಟರ್ ಬಾಟ್ಲೊಳಕ್ಕೆ ಇಟ್ಕೊಡು.
ಸರಿ ಕ್ಯಾ ಮಂಜೊಂದಣ್ಣ, ಒಂದು ವಾಟರ್ ಬಾಟಲ್ದು ಉಚ್ಚೆದು ಬರ್ತೈತೆ. ಲೋ, ನೀವಿಬ್ರು ಮಾತಾಡ್ಬೇಡ್ರಿ, ನಡೀರಲ್ಲ. ಡಾಕ್ಟರ್ ಹೇಳಿದ್ದು ಅದು ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಅಂತ ಹೇಳೋರಲ್ಲ, ನಡೀರಿ ಮಾಡ್ಸ್ರಿ. 2 minutes later.
ಸಾ ನಾವು ಇದು ಯೂರಿನ್ ಟೆಸ್ಟ್, ಬ್ಲಡ್ ಟೆಸ್ಟ್ ಎಲ್ಲಾರು ಕೊಟ್ಟು ಬಂದಿದೀವಿ. ಒಂದ್ ದೊಡ್ಡ ಬಾಟ್ಲಲ್ಲಿ ಇಟ್ಕೊಂಡ್ ಕೊಟ್ಟು ಬಂದಿದೀವಿ. ಸಾಕೇನ್ ಸರ್?
ಹಾಂ ಹಾಂ ಸಾಕು ಸಾಕು. ಕೂತ್ಕೊಳ್ಳಿ, ಅದು ರಿಪೋರ್ಟ್ ಬರಲಿ, ರಿಪೋರ್ಟ್ ಬಂದ್ಮೇಲೆ ನೋಡ್ತೀನಿ.
ಲೋ ಮಂಜ, ಇದು ಅಂತ ಡಾಕ್ಟರ್ ಅಲ್ಲ, ಅವ್ನ್ ಗಂಟ್ಲ ಸಿಕ್ಕಾಕೊಂಡ್ರೆ ಅದ್ ಮುಳ್ಳಿಗೆ ಇವ್ರು ಯಾತೈತೋ ಹೇಳ್ತಾರೆ. ಅದ್ ನನ್ ಕತ್ರಿಗೆ ತೆಗ್ದಿದ್ರೆ ಆಯ್ತಪ್ಪ, ಕತ್ರಿ ಕೊಟ್ಟಿದ್ರೆ ನಾನೇ ತೆಗೆದ್ ಬಿಡ್ತಿದ್ದೆ ಅತ್ತ. ಹಾ ಕ್ಯಾಲ.
ಎಲ್ಲೋ ಮಗ ಅಳ್ತಿರೋ ಸೌಂಡ್ ಕೇಳ್ತಿಲ್ವೇನಲ್ಲ?
ಏ, ಅದ್ ಮಗ ಹೇಳ್ತಿರೋ ಸೌಂಡ್ ಅಲ್ಕೊಣು, ಆ ಡಾಕ್ಟ್ರದು ಮೊಬೈಲ್ ರಿಂಗ್ ಟೋನು ನೋಡಲ್ಲಿ.
ಹಲೋ, ಈ ಕಡೆಯಿಂದ ಡಾಕ್ಟ್ರು ಮಾತಾಡ್ತಿರೋದು, ಆ ಕಡೆಯಿಂದ ಯಾರು? ಓ ನೀವಾ? ಆಯಿತು, ಹೇಳ್ತೀನಿ. ಈಗ ನಾನು ಹೇಳ್ದಂಗೆ ನೀವು ಮಾಡ್ಕೊಂಡೋಗಿ. ನಿಮಗೆ ಹೇಳ್ತಿರೋದು, ಮಾಡಿ ಮಾಡಿ.
ಲೋ, ಡಾಕ್ಟ್ರು ನಮ್ಗೆ ಇವನು ಹೇಳ್ತಿರಂಗವ್ರೆ ನೋಡಲ್ಲ ಅಲ್ಲಿ.
ಏ, ಅವ್ರ ಫೋನಾಗ ಮಾತಾಡ್ತಿರಂಗ ಅವ್ರ ಕಣೋ.
ಕೇಳ್ತೀನಿ ಅಲ್ಲಿ, ನಮ್ಗೆ ನಮ್ದು ಹೇಳ್ತಿರೋದು ಅಂತಾನೆ. ಹ್ಞೂ ಸಾ, ನೀವು ನಮ್ಗೇನೆ ಹೇಳ್ತಿರೋದು?
ಹ್ಞೂನಪ್ಪ, ನಿಮಗೇನೆ ಹೇಳ್ತಿರೋದು, ನಾನು ಹೇಳ್ದಂಗೆ ಮಾಡ್ರಿ, ಎಲ್ಲ ಹುಷಾರಾಗ್ತೈತಿ ಈಗ.
ನೋಡು ಮಂಜ, ನಮ್ಗೆ ಅಂತ ಹೇಳ್ತಿರೋದು. ಹ್ಞೂ ನಡಿ ನಡಿ, ಅವ್ನು ಏನ್ ಮಾಡ್ಬೇಕು ಕೇಳು ಬೇಗ.
ತಡೆಯಲ್ಲ, ಅವ್ರು ಹೇಳಿ ಹೇಳಿದ್ಮ್ಯಾಗ ಮಾಡೋಣ.
ಈಗ ಎರಡು ಕೈನ ಮ್ಯಾಕ್ ಎತ್ತಿಸ್ರಿ.
ಎತ್ಸಲ ಎತ್ಸಲ, ಎರಡು ಕೈ ಮ್ಯಾಕಂತ ಎತ್ಸು.
ಎತ್ತಲ ದಾವುದ, ಕೈ ಚನಕವಲ ಎತ್ತು ಮ್ಯಾಕೆ.
ಈಗ ಎರಡು ಕಾಲು ಮ್ಯಾಕ್ ಮಾಡಿ ತಲೆನ ಕೆಳಕ್ ಮಾಡ್ರಿ.
ದಾವುದ, ಕಾಲ್ ಕೆಳಕ್ ಮ್ಯಾಕಂತ ಮಾಡ, ಎದಳ ಮೆದಳ ಮ್ಯಾಕೆ.
ಓ, ಇದು ಯಾಕಲ್ಲ ಡಾಕ್ಟ್ರ್ ಹಿಂಗ್ ಹೇಳ್ತಾರೆ?
ಈ ತಲೆನ ಕೆಳಕ್ ಮಾಡಿದ್ರೆ ಗಂಟ್ಲಾಗ್ ಸಿಕ್ಕಾಕೊಂಡಿತ್ತಲ್ಲ ಮುಳ್ಳು, ಬೀಳ್ತೈತೇನೋ ಅಂತಾನೆ ಇರ್ಬೇಕು ಕಣೋ.
ಕೈಲಿ ಆಗಲ್ಲ, ಎತ್ತ ನೀನು ಮ್ಯಾಕೆ. ಹ್ಞೂ ಲೋ ಮಂಜ, ನೋಡ ನೋಡ, ಉದುರ್ತೈತೆ ಮುಳ್ಳು.
ಏ, ಉದ್ರುತ್ತಿಲ್ಲ ಕಣಲ್ಲ.
ಹಾಗೇ ಒಂದು ಗಂಟೆ ನೇತಾಕ್ರಿ.
ಹೌದಾ, ಒಂದ್ ಗಂಟೆ ತನಕ ಹಂಗೆ ಇರ್ಬೇಕಂತೀರೋ, ಹಂಗೆ ಇರು.
ನಿಮ್ದೆಲ್ಲ ಟೆಸ್ಟ್ ಕೊಟ್ಟು ಬಂದ್ರಾ? ಇಲ್ಲಿದ್ರಲ್ಲ ಪೇಷಂಟು ಎತ್ಲಾಗ ಹೋದ್ರು?
ಹ್ಞೂ ಸಾ, ನೀವೇ ಹೇಳಿರಲ್ಲ, ತಲೆ ಕೆಳಕ್ ಮಾಡಿ ಕಾಲ್ ಮ್ಯಾಕ್ ಮಾಡಿ ನೇತಾಕ್ರಿ ಅಂತಾನ, ನೋಡಿ ನೇತಾಕಿದೀವಿ.
ನೇತಾಕಿದ್ದೀರಾ ಬಿಡ್ರಿ, ನಾನೇನು ನಿಮ್ಗೆ ಹೇಳಿರ್ಲಿಲ್ಲ, ಫೋನಾಗ ಯಾರಿಗೋ ಹೇಳಿದ್ದೆ. ಹಿಂಗೆ ಇರಲಿ ಬಿಡ್ರಿ, ಒಂದು ಗಂಟೆ ತನಕ ನೋಡೋಣ. ಹಿಂಗೆ ಇರಲಿ, ಒಂದು ಇಂಜೆಕ್ಷನ್ ಕೊಡ್ತೀನಿ, ಕೊಟ್ಟರೆ ಸರಿ ಹೋಗ್ತೈತೆ ನೋಡ್ತೀನಿ.
ಸಿಕ್ಕಾಕೊಂಡಿರೋದು ಒಂದ್ ಸಾಯಿ ಮುಳ್ಳೇನು, ನೀವು ಈ ದೊಡ್ಡ ಇಂಜೆಕ್ಷನ್ ತಕೊಂಡಿದ್ದೀರಾ?
ಮುಳ್ಳು ಸಣ್ಣದನಾಗಿರ್ಲಿ ದೊಡ್ಡದನಾಗಿರ್ಲಿ, ಚುಚ್ಚಿದ ಮ್ಯಾಕೆ ಪಟ್ಟಂತ ಬೀಳ್ಬೇಕು. ಸುಮ್ಕಿರ್ ನೀನು. ಡಾಕ್ಟ್ರು ನಾನಾ ನೀನು?
ಸರ್ ನೀವೇ ಸರ್, ಡಾಕ್ಟರ್ ನೀವೇ ನೀವೇ.
ಅರೇ ಅಲ್ಲ, ಅರೇ ಅಲ್ಲ.
ಸುಮ್ಕಿರಪ್ಪ, ಏನಾಗಲ್ಲ, ಇದು ಒಂದು ಸಣ್ಣ ಇಂಜೆಕ್ಷನ್ನು. ನಾನು ಇದಕ್ಕಿನ್ನ ದೊಡ್ಡದೇ ಕೊಡೋದು, ನೀನು ಸಣ್ಣ ನುಮ್ತ ಒಂದು ಈಟೆ ಚಿಕ್ಕದಾಗಿರೋದು ಕೊಟ್ಟಿದ್ದೀನಿ. ಆಗೋತು ಆಗೋತು. ಮುಳ್ಳು ಎಲ್ಲಿ ಸಿಕ್ಕಾಕೊಂಡಿರೋದು ಅಂದ್ರಿ?
ಏ ಸಾ, ಗಂಟ್ಲಾಗೆ ಸಿಕ್ಕಾಕೊಂಡಿರೋದು. ಹ್ಞೂ.
ಹಿಂಗೆ ಇರಲಿ. ನಾನೀಗ ಕತ್ರಿ ತಕೊಂಡು ಹೊಟ್ಟೆ ಕುಯ್ತೀನಿ. ಹೊಟ್ಟೆ ಕುಯ್ದ್ರೆ ಮುಳ್ಳು ಆಚೆಗೆ ಬರ್ತೈತಿ, ಹೆಂಗ?
ಸಾ, ಗಂಟ್ಲಾಗಿರೋದು ಮುಳ್ಳು, ಹೊಟ್ಟೆಗಲ್ಲ.
ಡಾಕ್ಟ್ರು ನಾನು ನೀನು?
ಹ್ಞೂ ಸಾ, ನೀವೇ ನೀವೇ ಡಾಕ್ಟ್ರು.
ಲೋ ಲೋ ಹುಚ್ಚ, ಯಾಕೆ ಮಾಡ್ತಿದ್ಯೋ ಅದನ್ನ? ಬಿಡೋ ಕತ್ರಿನ.
ಹಾ ಮುಂದೆ ಇವ್ರು ಯಾರೋ ಡಾಕ್ಟ್ರು. ಹಾ.
ಲೋ ಹುಚ್ಚ, ಬಿಸಾಕ ಕತ್ರಿನ. ಡಾಕ್ಟ್ರೇ ಬಂದ್ರಾ? ಬನ್ನಿ. ನಾನೇನೆ ಕತ್ರಿ ತಕೊಂಡು ಆಪ್ರೇಷನ್ ಮಾಡ್ತಿದ್ದೆ. ನೀವು ಬರಲಿಲ್ಲ ಅಂದರೆ ಆಪ್ರೇಷನ್ ಮಾಡ್ತಿದ್ದೆ. ಮಾಡ್ತೀಯ, ಮಾಡ್ದಲ್ಲ ಏನು ಮಾಡ್ತೀಯ? ನನ್ನ ಕೆಲ್ಸಕ್ಕೇನೆ ಕೂತತ್ಯ ನೀನು, ಹೋಗ್ಬರ ಆಚೆಗೆ.
ಡಾಕ್ಟ್ರೆ, ಅವ್ರನ್ನ ಬೈತಿದ್ದೀರಾ? ಅವರು ನಮ್ ದಾವದಂಗೆ ಮುಳ್ಳು ಸಿಕ್ಕಾಕೊಂಡಿತ್ತು ಮುಳ್ಳು ಬಾಯ ಗಂಟ್ಲೊಳಗೆ, ಅದನ್ನ ತೆಗಿತಾವ್ರೆ. ಬೈಬೇಡ್ರಿ.
ಯಾರಪ್ಪ ಡಾಕ್ಟ್ರು? ಇವನೇ. ಇವನು ಡಾಕ್ಟ್ರಲ್ಲ, ಹುಚ್ಚ ಹುಚ್ಚ ಇವನು. ನಾನು ಡಾಕ್ಟ್ರು.
ನೀವೇ
ಅವನು ಡಾಕ್ಟ್ರೇನಲ್ಲ, ಅವನು ಡಾಕ್ಟರ್ ಆಗ್ಬೇಕು ಅಂತ ಓದ್ತಿದ್ದ. ಆಮೇಲೆ ಫೇಲಾಗಿ ಫೇಲಾಗಿ ಇದಾದ್ನಲ್ಲ, ಅದಕ್ಕೆ ಅವನಿಗೆ ಅದೇ ಇದು ಇಟ್ಕೊಂಡು ಹುಚ್ಚಿಡ್ದೈತಿ. ಅದಕ್ಕೆ ಇಲ್ಲಿ ನನ್ನಿಂದೆ ಹಾಸ್ಪಿಟ್ಲಲ್ಲಿ ಬಿದ್ದವನಿ. ನೀವು ಅವನ್ನ ಡಾಕ್ಟ್ರು ಅನ್ಕೊಂಡ್ರೆ ಅವನೇನು ಡಾಕ್ಟ್ರ್ ಅಮ್ಮಂಗೆ ಕಾಣ್ತಾವನೆ ಅವನು?
ಅದು ಏನಂದ್ರೆ ಏನನ್ನು ಹೇಳಿರು, ಅದಕ್ಕೆ ನಾವು ನಂಬಿವಿ.
ಏಯ್, ಡಾಕ್ಟ್ರು ನಾನು ನೀನು?
ನೀವೇ ಡಾಕ್ಟ್ರು. ಅಲ್ಲ ಅಲ್ಲ, ನೀವಲ್ಲ ಡಾಕ್ಟ್ರು.
ಏಯ್, ಹೋಗ್ಬಾರ ಕಡಿಕೆ. ಡಾಕ್ಟ್ರೇ ನೋಡ್ರಿ, ನಾನು ಒಂದಲ್ಲ ಒಂದಿನ ಡಾಕ್ಟ್ರಾಗಿ ಇದೇ ಹಾಸ್ಪಿಟ್ಲಿಗೆ ಬರ್ತೀನಿ. ಈ ಮೂರು ಹುಡುಗರ್ಗು ನಾನು ಆಪ್ರೇಷನ್ ಮಾಡೇ ಮಾಡ್ತೀನಿ, ನೋಡ್ತೀರಿ.
ಓ ಮಂಜ, ನಂಗೆ ಗೊತ್ತಿರೋ ಸಿಟ್ಟಿಗೆ ಅವನ್ ಏನಿಲ್ಲ ಚಚ್ಚು ಬಿಡ ನಮ್ಮಂಗ್ ಬತ್ತಾಯ್ತ್ ಕಣೋ.
ಚಚ್ಚನ ಚಚ್ಚನ, ಸುಮ್ಕಿರೋ, ಅವನೇನ್ ಸಿಕ್ತಂಗೇನಿಲ್ಲ. ಹಾಸ್ಪಿಟ್ಲಾಗಿಂದ ಆಚೆಗೆ ಬರ್ಲಿ, ಅವಾಗ ಚಚ್ಚನ.
ನೋಡ್ರಿ ಸ್ನೇಹಿತರೆ, ಇದ್ರಾಗೆ ನಿಜವಾದ ಡಾಕ್ಟ್ರ್ ಯಾರು ಅಂತ ನೀವೇ ಹೇಳ್ರಿ. ಪೇಷಂಟ್ ಗೊತ್ತಿದ್ದಂಗೆ ನೋಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋನು ಡಾಕ್ಟ್ರು, ಹಾಸ್ಪಿಟ್ಲಿಗೆ ಲೇಟಾಗಿ ಬರೋನು ಡಾಕ್ಟ್ರು ನೀವೇ ಹೇಳ್ರಿ. ಹಂಗೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೇನೆ ನೀವೆಲ್ಲ ನನ್ನಂಥ ಡಾಕ್ಟ್ರ್ ತಕ್ಕೆ ಬರಬೇಕು. ಆಮೇಲೆ ಬೇಗ ಚೆನ್ನಾಗಿ ಆಗ್ತೀರ ಹೆಂಗ? ಧನ್ಯವಾದಗಳು.
ಡಾಕ್ಟ್ರೆ ನೋಡ್ರಿ, ಆ ಹುಚ್ಚು ಮಾತು ನಂಬ್ಕೊಂಡ್ಬಿಟ್ಟು ಅವನೇ ಡಾಕ್ಟ್ರು ಅನ್ಕೊಂಡಿದ್ವಿ. ನೋಡ್ರಿ, ನಮ್ ದಾವದನ್ನ ಹೆಂಗ್ ನೇತಾಕಿದೀವಿ ನಾವು.
ಬಿಡ ಹೋಗ್ಲಿ, ಅವಂದೇನು ತಪ್ಪಿಲ್ಲ, ಅವ್ನು ನೇತಾಕ್ಸಿರೋದೇನು ತಪ್ಪೇನಿಲ್ಲ, ಸರಿಯಾಗೈತೆ. ಅವ್ನ ಗಂಟ್ಲಾಗ ಸಿಗಾಕೊಂಡ್ರೆ ಮುಳ್ಳ ತೆಗಿತೀನಿ ನಾನು ಕತ್ತಿ ತಕೊಂಡು. ಸುಮ್ಕಿರು.
ಅರೆ ಅಲ್ಲ ಡಾಕ್ಟ್ರೇ ಡಾಕ್ಟ್ರೇ, ಮೆಲ್ದಗೆ ತೆಗಿರಿ ಮೆಲ್ದಗೆ ತೆಗಿರಿ.
ನಾನು ತೆಗಿತೀನಿ ಸುಮ್ಕಿರಪ್ಪ, ನಾನು ಡಾಕ್ಟ್ರು, ಅವನಲ್ಲ. ಎಲ್ಲಪ್ಪ ಇನ್ನೊಂಚೂರು ದೊಡ್ಡದಾಗ ಆನು ಬಾಯ.
ದಾವದ, ಹಗ್ಲು ಸಲ ಬಾಯ ಇನ್ನೊಂಚೂರ.
ಅರೇ ಮಂಜುಂದು ಅಣ್ಣ, ನಮ್ದುಗೆ ಬಾಯಿ ಇಷ್ಟೇ ಆಗ್ಲದೇ ಇರೋದು.
ಸರಿ ಸರಿ ಸಾಕು ತಡಿ. ಎಲ್ಲೋ ದೊಡ್ಡ ಮುಳ್ಳೆ ಸಿಕ್ಕಾಕೊಂಡಿರಂಗೈತೆ. ತಡಿ ತೆಗಿತೀನಿ ತಡಿ.
ನೋಡೋ ಮಂಜ, ನೋಡಲ್ಲಿ ಎಷ್ಟು ದೊಡ್ಡದ್ ಮುಳ್ ಸಿಕ್ಕಾಕೊಂಡೈತೆ ನೋಡೋ, ಗೊತ್ತಾಯ್ತು ಆಚೆಗೆ.
ಬತ್ತಾಯ್ತು ಕಣ್ರ ಚಿಕ್ಕ ಮುಳ್ಳು.
ಅಲ್ಲ ಕಣಲ್ಲ ಮಂಜ, ಅವನು ಇನ್ನು ನಾವು ಮೀನು ತಿನ್ನಕ್ಕೆ ಶುರು ಮಾಡಿರ್ಲಿಲ್ಲ, ಅಂತದಾಗೆ ಒಂದು ಮೀನಿನ ಪೂರ್ತಿ ಮುಳ್ಳಂಗಲ್ಲ ಬಾಯೊಳಕ್ ಹೋಗೈತೆ.
ಲೋ ದಾವದ, ಹೇಳಲ್ಲ, ಈರ್ ದೊಡ್ಡ ಮುಳ್ಳು ಹಂಗಲ್ಲ ಹೋಯ್ತು ನಿಮ್ ಬಾಯೊಳಕ್ಕೆ.
ಅರೇ ಮಂಜಂದು ಅಣ್ಣ, ನಮ್ದು ಅಮ್ಮಿ ಫಿಶ್ಗೆ ಫ್ರೈಗೆ ಮಾಡಿತ್ತಿಲ್ಲ, ನಾವು ತಿಂದ್ಕೊಂಡು ಕೆರೆ ಕಡೆಗೆ ಬಂದಿದ್ವಿ. ನಿಮ್ದಕ್ಕೆ ಫಿಶ್ಗೆ ಹಿಡಿಯಕ್ಕೆ ಹೋಗ್ತೀನಿ ಅಂತ ಹೇಳಿದ್ರಿಲ್ಲ, ಅದಕ್ಕೆ ಮತ್ತೆ ಫಿಶ್ಗೆ ತಿನ್ನೋ ಆಸೆ ಆಯ್ತು, ಅದಕ್ಕೆ ಬಂದ್ವಿ ನಿಮ್ದು ಜೊತೆ. ಅನ್ಸುತ್ತೆ ಇದೇ ಮುಳ್ಳು ಸಿಕ್ಕಾಕೊಂಡಿರ್ಬೇಕು ನಂದು ಬಾಯ್ದು ಒಳಗೆ.
ಎಲ್ಲ ಮಾಡ್ಜಾಲ ಲೇ, ನೀನು ಆಗಿನ್ನು ಮೀನ್ ತಿನ್ಕೊಂಬಂದು ತಿರ್ಗಾನ ಮೀನ್ ತಿನ್ನಕ ಆಸೆ ಪಟ್ಕೊಂಬಂದಿದ್ಯಾ? ನೋಡು, ಅದಕ್ಕೆ ನಿಂಗೆ ಸರಿಯಾಗಾಯ್ತು.
ಆಗೈತಿ, ಅಷ್ಟ್ ದೊಡ್ಡ ಮುಳ್ ಸಿಕ್ಕಾಕೊಂಡೈತಿ. ಇದೇನಾರ ಹೊಟ್ಟೆ ಒಳಗ್ ಹೋಗಿದ್ರೆ ಆ ಹುಚ್ಚ ಕೇಳ್ದಂಗ್ ನಿನ್ ಹೊಟ್ಟೆ ಕುಯ್ಬೇಕಾಗಿತ್ತು ಕಣಲ್ಲ.
ಅರೇ ಮಂಜುಂದಣ್ಣ, ನಮ್ದು ಫಸ್ಟ್ಗೆ ಸ್ಟ್ರೈಟ್ಗೆ ಮಾಡಿ.
ಹ್ಞೂ ಹ್ಞೂ ಸರಿ ಮಾಡ್ರಲ್ಲ. ನಾನು ತಲೆನ ಮ್ಯಾಕ್ ಮಾಡ್ರಿ, ಕಾಲು ಕೆಳಕ್ ಮಾಡ್ರಿ. ನಾ ಮುಳ್ಳು ತೆಗ್ದಾಗೈತಲ್ಲ.
ಇಲ್ಲ ಸರ್, ಇವನು ಹಿಂಗೆ ಇರ್ಲಿ. ಇವನಿಂದನ ನಾವ್ ಕಷ್ಟಪಟ್ಟು ಮೀನ್ ಹಿಡ್ದು ಸುಟ್ಕೊಂಡ್ ತಿಂತಿದ್ವಿ, ಅದು ತಿಂದಂಗೆ ಎಲ್ಲ ವೇಸ್ಟ್ ಆಗೋತು. ಇವನು ಹಿಂಗೆ ಇರ್ಲಿ, ಹಿಂಗೆ ನಿಲಾಕಿರ ಇವನ್ನ.
ಹ್ಞೂ ಸರಿ, ಏನಾರ ಮಾಡ್ಕೊಳ್ರಿ. ನಾನು ಇನ್ನೂ ಪೇಷಂಟ್ಸ್ ಇದಾವೆ, ನೋಡೋಕೆ ಹೋಗ್ಬೇಕು, ಹೋಗ್ತೀನಿ ನಾನು.
ನೋಡು ನೋಡ ಕಿರಣ, ಏಟ್ ದೊಡ್ಡ ಮೀನ್ ತಿಂದವನಿ. ಇನ್ನೇನ್ ಹೊಟ್ಟೆ ನೋವು ಬಿಡೋಣನು. ಇಷ್ಟ್ ದೊಡ್ಡ ಮೀನ್ ತಿಂದು ತಿರ್ಗಾ ಮೀನ್ ತಿನ್ನಕ್ ಬಂದವ್ ನಮ್ ಜೊತೆಗೆ. ನೀನು ಹಿಂಗೆ ಇರಲ್ಲ, ನೀನು ನಿನ್ನ ಹಾಸ್ಪಿಟ್ಲಿಂದ ಮನೆಗ್ ಕರ್ಕೊಂಡೋದ್ರೆ ಕೇಳು.
ಅರೇ ಮಂಜುಂದಣ್ಣ, ಪ್ಲೀಸ್ ಮಂಜುಂದಣ್ಣ, ಇನ್ನೊಂದ್ಸತಿ ಹಿಂಗೆ ಮಾಡೋದಿಲ್ಲ ಮಂಜುಂದಣ್ಣ, ಪ್ಲೀಸ್ ಪ್ಲೀಸ್.
ಪ್ಲೀಸ್ ಇಲ್ಲ, ಪ್ಲಾಸ್ ಇಲ್ಲ, ಹೋಗು. ನಿನ್ನಿಂದ ಎಲ್ಲ ತಿಮ್ಮದೆಲ್ಲ ಹಾಳಾಯ್ತು ನಮ್ದು.
ಹ್ಞೂ ಲೋ ಮಂಜ, ಹ್ಞೂ ಬಿಡೋ ಹೋಗ್ಲಿ. ಆಮ್ಯಾಕಿಂದ ಅವ್ನು ಇಲ್ಲೇ ಬಿಟ್ಟೋದ್ರೆ ಅವ್ರ ಅಮ್ಮ ಹುಡುಕ್ಕೊಂಬತ್ತೈತೆ. ಹ್ಞೂ ಕರ್ಕೊಳ್ಳಲ್ಲ, ಹೋಗ್ಲಿ ಸುಮ್ಕೆ.
ಮುಚ್ಚ ಈಗ್ಲಾನ ಭಯ.
ಅರೇ ಶುಕ್ರಿಯ ಶುಕ್ರಿಯ ಮಂಜುಂದಣ್ಣ. ನಮ್ದು ಗಂಟ್ಲೊಳಗೆ ಎಷ್ಟು ದೊಡ್ಡ ಮುಳ್ಳು ಇತ್ತಿಲ್ಲ. ನೋಡ್ರಿ ಎಷ್ಟು ದೊಡ್ಡ ಮುಳ್ಳು.
ಲೋ ನಡಿ ಹೋಗೋಣ, ಅಲ್ಲಿ ನಾವು ಮೀನ್ ಸುಟ್ಟಿಕ್ ಬಂದಿದ್ವಲ್ಲ, ಅದಿನ್ನು ಐತೋ ಇಲ್ವೋ ನೋಡೋಣ ನಡಿಯಲ್ಲ.
ಹ್ಞೂ, ಇನ್ನು ಇರ್ತೈತೇನಲ್ಲ. ಹ್ಞೂ ನೋಡೋಣ ನಡಿ ಬಾ ಹೋಗೋಣ.
ನೋಡು ನೋಡು, ಎಲ್ಲೈತಲ್ಲ ಮೀನು. ನೋಡು, ಎಲ್ಲ ತಿಂದಾಕ್ಯಾರಲ್ಲ ಯಾರನು, ಬರೇ ಮುಳ್ಳು ಬಿಟ್ಟೋಗ್ಯಾರೆ ನೋಡು.
ನೀನು ಹೇಳ್ತಿದ್ದಲ್ಲ ನಮ್ಮ ವೀಕ್ಷಕರಿಗೆ ಮೀನ್ ಬಿಟ್ಟೋಗ್ತಿದೀವಿ, ಬಂದು ತಿನ್ಕೊಂಡೋಗ್ರಿ ಅಂತಾನ. ಯಾರೋ ಬಂದು ತಿನ್ಕೊಂಡೋಗಿರ್ಬೇಕು. ಹ್ಞೂ ಮುಳ್ಳು ಬಿಟ್ಟೋಗಿದಾರಲೆ, ಮುಳ್ಳು ಹೊತ್ಕೊಂಡೋಗಕ್ಕಾಗ್ತಿತ್ತೆ. ಹಾ ಹೋಗ್ಲಿ ಬಿಡಿ ಮಂಜುಂದಣ್ಣ. ಮತ್ತೆ ನಾವು ಫಿಶ್ಗೆ ಹಿಡಿಯೋಣ, ಫಿಶ್ಗೆ ಹಿಡಿದು ಫ್ರೈಗೆ ಮಾಡ್ಕೊಂಡು ತಿನ್ನೋಣ.
ನಿನ್ ಕರ್ಕೊಂಬಂದು Fish fry ಮಾಡ್ಕೊಂಡ್ ತಿನ್ನಂಗೆ ಹೋಗ ಸುಮ್ಕೆ.
ಬಿಡ ಹೋಗ್ಲಿ ಮಂಜ. ಬೇಜಾರಾಗ್ಬೇಡ, ಇನ್ನೊಂದ್ ದಿವ್ಸ ಹಿಡಿದು ತಿಮ್ಮನ ಸುಮ್ಕಿರು.
ಲೋ ಮತ್ತೀಗ ನಾನು ಎಷ್ಟು ಆಸೆಗಿದ್ದೆ ಗೊತ್ತೇನಲ್ಲ ಮೀನ್ ತಿಮ್ಮನ ಅಂತಾರೆ, ನಿನ್ನಿಂದ ಎಲ್ಲ ಕೆಟ್ಟೋತು.